ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎನಗಿಂತ ಕಿರಿಯವರಿಲ್ಲ, ಶಿವಭಕ್ತರಿಗಿಂತ ಹಿರಿಯವರಿಲ್ಲ. ಸದಾವಕಾಲ ಸ್ಮರಣೀಯ ಬಸವಾದಿ ಪ್ರಮಥರನ್ನು, ಲಿಂಗೈಕ್ಯ ತೋಂಟದ ಸಿದ್ಧಲಿಂಗೇಶ್ವರರನ್ನು ಮತ್ತು ಹಾನಗಲ ಕುಮಾರಪ್ಪರನ್ನು ಸ್ಮರಣೆ ಮಾಡಿ ಇವತ್ತಿನ ಒಂದು ಕಾರ್ಯಕ್ರಮ ಇಷ್ಟಲಿಂಗದ ಕುರಿತು ಮಾಹಿತಿ. ನನ್ನ ಅನುಭವದ ಮೇರೆಗೆ ಇಷ್ಟಲಿಂಗ ಅಂದರೆ ಏನು ಅನ್ನೋದನ್ನು ಇವತ್ತು ತಮ್ಮೆಲ್ಲರಿಗೂ ಕೂಡ ಹೇಳಲಿಕ್ಕೆ ಹೊರಟಿದ್ದೇನೆ. ಇಷ್ಟಲಿಂಗ ಅಂದರೆ ಇದು ಲಿಂಗಾಯತ ಧರ್ಮದ ಒಂದು ಶಿವನ ಒಂದು ಸಂಕೇತ. ಅಂದರೆ ಶಿವ ಇವ ಅಲ್ಲ, ಆದರೆ ಶಿವನ ಸಂಕೇತ ಇದು. ಪರಮಾತ್ಮ ಬೇರೆ, ಜೀವಾತ್ಮ ಬೇರೆ ಅನ್ನುವಂಥ ಒಂದು ಸಂದರ್ಭ ಇರುವಂಥ ಹಿನ್ನೆಲೆಯಲ್ಲಿ ಈ ಒಂದು ಧರ್ಮದಲ್ಲಿ ಜೀವಾತ್ಮನೇ ಪರಮಾತ್ಮನೂ ಆಗಬಲ್ಲ ಅನ್ನುವಂಥ ಹಿನ್ನೆಲೆಯಲ್ಲಿ ನಮ್ಮ ಶರಣರು ಈ ಇಷ್ಟಲಿಂಗವನ್ನು ನಮಗೆಲ್ಲ ಕೊಟ್ಟಿದ್ದಾರೆ. ಇಷ್ಟಲಿಂಗದ ವೈಜ್ಞಾನಿಕ ಪರಿಕಲ್ಪನೆಯನ್ನು ನೋಡ್ತಾ ಹೋದಾಗ ಚಂದ್ರಕಾಂತ ಶಿಲೆಯಿಂದ ಮಾಡಿರ್ತಕ್ಕಂಥ ಈ ಇಷ್ಟಲಿಂಗಕ್ಕೆ ಮೇಲ್ಭಾಗದಲ್ಲಿ ಒಂದು ತುಪ್ಪದ ಕಂತಿಯಿಂದ ಮತ್ತು ಆಯುರ್ವೇದದ ಔಷಧಿಗಳಿಂದ ಅದನ್ನು ನಾವು ತಯಾರು ಮಾಡ್ತೇವೆ ಇಷ್ಟಲಿಂಗವನ್ನು. ಆ ಇಷ್ಟಲಿಂಗದಲ್ಲಿ ಕಾರ್ಬನ್ ಕಂಟೆಂಟ್ ತುಂಬ ಇರ್ತದೆ. ನಾವು ಬೆಳಗ್ಗೆ ಎದ್ದು ಶಿವಯೋಗವನ್ನು ಮಾಡಿದಾಗ ಆ ಕಾರ್ಬನ್ ಕಂಟೆಂಟು ಕಣ್ಣಿನ ಮೂಲಕವಾಗಿ ಮೆದುಳಿಗೆ ಹೋಗಿ ಆ ಮೆದುಳಿನಲ್ಲಿ ಮೆಲಟೋನಿನ್ ಅನ್ನುವಂಥ ಹಾರ್ಮೋನು ಪೀನಲ್ ಗ್ರಂಥಿಯಲ್ಲಿ ಉತ್ಪಾದನೆ ಆಗ್ತದೆ. ಆ ಪೀನಲ್ ಗ್ರಂಥಿಯಲ್ಲಿ ಉತ್ಪತ್ತಿ ಆದಂತಹ ಮೆಲಟೋನಿನ್ ಹಾರ್ಮೋನನ್ನು ನಾವು ಅದಕ್ಕೆ ನಾವು ಏನಂತೀವಿ ಅಂದರೆ ಲಿಂಗಾಂಗ ಸಾಮರಸ್ಯ ಅಂತ ಶರಣರು ಕರಿತಾ ಬರ್ತಾರೆ. ಅದನ್ನೇ ನಾವು ಇಂಗ್ಲೀಷ್ನಲ್ಲಿ ಸ್ಪಿರಿಚುವಾಲಿಟಿ ಅಂತ ಕರಿತೀವಿ, ಅದನ್ನೇ ನಾವು ಮೆಲಟೋನಿನ್ ಹಾರ್ಮೋನ್ ಅಂತೀವಿ. ಇಲ್ಲಿ ಲಿಂಗಾಂಗ ಸಾಮರಸ್ಯವನ್ನು ಮಾಡ್ತಾ ಹೋದಾಗ ಈ ಒಂದು ಲಿಂಗದಲ್ಲಿರ್ತಕ್ಕಂಥ ಒಂದು ಬಿಂದುವಿನಲ್ಲಿ ನಾವು ಒಂದು ಜ್ಯೋತಿಯನ್ನು ಹಚ್ಚಿಟ್ಟುಕೊಂಡು ಪ್ರತಿದಿನ ಅದನ್ನು ಈ ಲಿಂಗದಲ್ಲಿ ಪ್ರತಿಬಿಂಬದಲ್ಲಿ ಕಾಣುವಂತೆ ನಾವು ಇಟ್ಕೊಂಡು ಶಿವಲಿಂಗವನ್ನು ಲಿಂಗಾರ್ಚನೆಯನ್ನು ಮಾಡ್ತಾ ಹೋದಾಗ ಅಲ್ಲಿ ಆ ಲಿಂಗದ ಜ್ಯೋತಿ ಬೀಳದೇನೆ ಮುಂದಿನ ದಿನಗಳಲ್ಲಿ ನಿಮಗೆ ಶಿವಯೋಗವನ್ನು ಮಾಡ್ತಾ ಹೋದಾಗ ಆ ಲಿಂಗದಲ್ಲೇ ಜ್ಯೋತಿ ಕಾಣ್ತದೆ. ಅದೇ ಲಿಂಗದ ಜ್ಯೋತಿಯಲ್ಲಿ ನೀವು ಬೆರೆತು ನೀವೇ ಲಿಂಗ ಆಗ್ತೀರಿ, ನೀವೇ ಪರಮಾತ್ಮ ಆಗುವಂಥ ಏಕೈಕ ಸಿದ್ಧಾಂತ ಅದು ಲಿಂಗಾಯತ ಧರ್ಮದ ಸಿದ್ಧಾಂತ. ನೀವು ನೋಡ್ಬೋದು, ಆ ಬಸವಣ್ಣನವರು ಹೇಳ್ತಾರೆ, ಯಾರೋ ಒಂದು ಬೆಂಕಿ ಬಂದಾಗ ತನ್ನನ್ನು ತಾನು ರಕ್ಷಿಸಿಕೊಳ್ಳದೇ ಇರತಕ್ಕಂಥ ದೇವರು ದೇವರಲ್ಲ, ಮತ್ತು ಕಾಶಿ ರಾಮೇಶ್ವರದಲ್ಲಿರ್ತಕ್ಕಂಥ ದೇವರು ಕೂಡ ದೇವರಲ್ಲ. ಯಾರು ತನ್ನನ್ನು ತಾನು ರಕ್ಷಿಸಿಕೊಂಡು ಪರರನ್ನು ರಕ್ಷಿಸ್ತಾನೋ ಅವನೇ ದೇವ ಅಂತ ಹೇಳ್ತಾರೆ. ಮತ್ತು ಅನೇಕ ಶರಣರು ಹೇಳ್ತಾರೆ, ಅವರ ಅಂಕಿತ ನಾಮಗಳು ಬೇರೆ ಆಗಿರ್ಬೋದು, ಆದರೆ ಅವರು ಒಂದು ಆರಾಧನೆ ಮಾಡುವಂತಹ ಶಿವ ಒಬ್ಬನೇ, ಅವನೇ ನಮ್ಮ ಲಿಂಗಯ್ಯ. ಅಂದ್ರೆ ಇಲ್ಲಿ ಲಿಂಗವನ್ನು ಅವರು ದೇವರಂತ ಒಪ್ಪೋದಿಲ್ಲ. ಲಿಂಗ ದೇವರ ಕುರುಹು, ಕುರುಹು ಅಷ್ಟೇ, ಆದರೆ ನಿರಾಕಾರ ಶಿವ ಇವ ಅಲ್ಲ. ನಿರಾಕಾರ ಶಿವ ಎಲ್ಲಿದ್ದಾನೆ ಅಂದರೆ ನಮ್ಮಲ್ಲೇ ಇದ್ದಾನೆ. ಅವನನ್ನು ನಾವು ಕಾಣಬೇಕಂದ್ರೆ ಒಂದು ಸಾಧನ ಬೇಕು. ಅಂದರೆ ಈಗ ನೀವು ಮತ್ತೊಬ್ಬರ ಜೊತೆ ಮಾತಾಡ್ಬೇಕಂದ್ರೆ ಫೋನ್ ಬೇಕಲ್ಲ, ಹಂಗೆ ಶಿವನನ್ನು ಕೂಡ ಕಾಣಬೇಕಂದ್ರೆ ನಮಗೆ ಇಷ್ಟಲಿಂಗ ಬೇಕಾಗ್ತಾ ಇದೆ. ಇಲ್ಲಿ ಈ ಶಾಸ್ತ್ರ ಏನು ಹೇಳ್ತಾ ಇದೆ ಅಂತಂದರೆ, ಇದು ವೈಜ್ಞಾನಿಕ ಕೂಡ ಆಗಿರೋದ್ರಿಂದ, ಕಾರ್ಬನ್ ಕಂಟೆಂಟ್ ಭಾಳ ಇರೋದ್ರಿಂದ ಬೆಳಗ್ಗೆ ಎದ್ದು ನಾವು ನೇರವಾಗಿ ಕುತ್ಕೊಂಡು ಇಷ್ಟಲಿಂಗವನ್ನು ಒಂದೇ ಕಣ್ಣು ವಾರಗಣ್ಣಿಯಿಂದ ಈ ಬಲಗಣ್ಣಿನಿಂದ ನೋಡ್ತಾ ಹೋದಾಗ ಅಲ್ಲಿ ಒಂದು ಪ್ರಜ್ವಲದಂತಹ ದೀಪ ಕಾಣುತ್ತೆ. ಅದೇ ದೀಪದಲ್ಲಿ ನಾವು ಕೂಡ ಒಂದಾಗ್ತೀವಿ. ಹಾಗಾಗಿ ಶರಣರು ಕೊಟ್ಟಿರ್ತಕ್ಕಂಥ ಇಷ್ಟಲಿಂಗ ತುಂಬ ವೈಜ್ಞಾನಿಕ ಇದೆ. ಇದು ಸ್ಥಾವರಲಿಂಗ ಅಲ್ಲ, ಇದು ಜಂಗಮಲಿಂಗ. ನಾವು ಈ ಲೋಕವನ್ನು ಬಿಟ್ಟು ಪರಮಾತ್ಮನಲ್ಲಿ ಐಕ್ಯವಾದ ಸಂದರ್ಭದೊಳಗೆ ನಮಗೆ ನಮ್ಮ ಜೊತೆ ಬರ್ತಕ್ಕಂಥ ಏಕೈಕ ವಸ್ತು ಅಂದ್ರೆ ಅದು ಈ ಗುರು ಕೊಟ್ಟಿರ್ತಕ್ಕಂಥ ಇಷ್ಟಲಿಂಗ. ಇಷ್ಟಲಿಂಗದ ದೀಕ್ಷೆಯನ್ನು ಪಡಿಬೇಕಂತಂದ್ರೆ ಒಬ್ಬ ವ್ಯಕ್ತಿ ತಾನು ಈ ಧರ್ಮದ ಒಂದು ಚೌಕಟ್ಟಿಗೆ ಬಂದು ನಿಜವಾದ ಗುರುವಿನಿಂದ, ಒಬ್ಬ ಪಟ್ಟಾಧ್ಯಕ್ಷರಿಂದ ಈ ಒಂದು ಇಷ್ಟಲಿಂಗ ದೀಕ್ಷೆಯನ್ನು ಪಡೆದು ನಿಯಮಿತವಾಗಿ ಒಂದು ಅಭ್ಯಾಸವನ್ನು ಮಾಡ್ತಾ ಬಂದಾಗ ತಾನೇ ಜೀವಾತ್ಮನೇ ಪರಮಾತ್ಮ ಆಗುವಂಥ ಏಕೈಕ ಒಂದು ಸಿದ್ಧಾಂತ ನಮ್ಮ ಧರ್ಮದಲ್ಲಿದೆ. ಅಂದರೆ ನಾವು ಇಲ್ಲಿ ಬೇರೆ ಧರ್ಮದಲ್ಲಿ ಇಲ್ಲ ಅಂತ ಹೇಳ್ತಾ ಇಲ್ಲ, ಆದರೆ ನಮ್ಮ ಲಿಂಗಾಯತ ಧರ್ಮದಲ್ಲಿ ದೇವನೇ ಜೀವ, ಜೀವನೇ ದೇವ ಅನ್ನುವಂಥ ಶಕ್ತಿ ವಿಶಿಷ್ಟ ಅದ್ವೈತವನ್ನು ನಮ್ಮ ಶರಣರು ಪ್ರತಿಪಾದನೆ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಈ ಇಷ್ಟಲಿಂಗ ಯೋಗವನ್ನು ಮಾಡ್ತಾ ಬಂದಾಗೆ ನಮ್ಮ ಒಂದು ಆತ್ಮಬಲ ಕೂಡ ಹೆಚ್ಚಾಗುತ್ತೆ. ಅಥಣಿಯ ಶಿವಯೋಗಿಗಳಂಥವರು, ಹಾನಗಲ ಗುರುಕುಮಾರೇಶ್ವರರಂಥವರು, ಬಂತನಾಳದ ಶಿವಯೋಗಿಗಳು, ಈಗ ಒಂದಿಷ್ಟು ವರ್ಷಗಳ ಹಿಂದೆ ನಮ್ಮನ್ನೆಲ್ಲ ಬಿಟ್ಟು ಹೋಗಿರ್ತಕ್ಕಂತಹ ಪೂಜ್ಯ ಶ್ರೀಮನ್ನಿರಂಜನ ಪ್ರಣಮ ಸ್ವರೂಪ ಶಿವಕುಮಾರ ಮಹಾಸ್ವಾಮಿಗಳು, ಸಂಸ್ಥಾನ ಮಠ ತುಮಕೂರು ಸಿದ್ಧಗಂಗಾ ಪೂಜ್ಯರು ಕೂಡ ತಮ್ಮ ಆತ್ಮಬಲವನ್ನು ಇದೇ ಇಷ್ಟಲಿಂಗದ ಶಿವಯೋಗದ ಮೂಲಕನೇ ಮಾಡಿದ್ರು. ಅಂದರೆ ಅಷ್ಟಾಂಗ ಮಾರ್ಗದ ಯೋಗಗಳು ಮತ್ತು ವ್ಯಾಯಾಮಗಳು ತುಂಬ ಕಷ್ಟ. ಹಾಗಾಗಿ ನನಗೆ ಗುರು ಇಷ್ಟಲಿಂಗದ ಯೋಗವನ್ನೇ ಕಲಿಸಿದ ಅಂತ ಮೈಲಾರ ಬಸವಲಿಂಗ ಶರಣರು ತಮ್ಮ ಗುರುಕರುಣಾ ತ್ರಿಪದಿಯೊಳಗೆ ಹೇಳ್ತಾ ಬರ್ತಾರೆ. ಇಷ್ಟ ಅಲ್ಲ ಇದು, ಮತ್ತಿಲ್ಲಿ ಕಾಯಕಕ್ಕೆ ಬಹಳ ಇಂಪಾರ್ಟೆನ್ಸ್ ಇದೆ ನಮ್ಮ ಧರ್ಮದಲ್ಲಿ. ಕಾಯಕಕ್ಕೆ ಬಹಳ ಇಂಪಾರ್ಟೆನ್ಸ್ ಇದೆ. ಕಾಯಕದೊಳಿದ್ದರೆ ಗುರು ಲಿಂಗ ಜಂಗಮರ ಹಂಗನ್ನು ಹರಿಬೇಕು ಅಂತ ಅವರೇ ಹೇಳ್ತಾರೆ. ಮತ್ತು ನಾವು ಪ್ರತಿದಿನ ಎದ್ದು ಲಿಂಗಾರ್ಚನೆಯನ್ನು ಮಾಡಬೇಕು ಅಂತ ಅವರೇ ಹೇಳ್ತಾರೆ. ತೊಳೆಯೋದು ಬಳಿಯೋದು ನಮ್ಮ ಧರ್ಮ ಅಲ್ಲ, ಆದರೆ ನಾವು ಶಿವಯೋಗವನ್ನು ಮಾಡ್ತಾ ಮಾಡ್ತಾ ಹೋದಾಗ ನಮಗಲ್ಲಿ ಪ್ರಜ್ವಲವಾದಂತಹ ಜ್ಯೋತಿ ಕಾಣಿಸ್ತದೆ. ಅದೇ ಜ್ಯೋತಿಯಲ್ಲೂ ಕೂಡ ನಾವೇ ಒಂದಾಗುವಂತಹ ವಿಚಾರ ನಮ್ಮಲ್ಲಿದೆ. ನೀವು ನೋಡ್ತಾ ಬನ್ನಿ, ಈ ಹಿಂದೆ ಪ್ರವಾಹಗಳಾದವು, ಏನೋ ಆದವು, ಮಠಗಳಲ್ಲಿರ್ತಕ್ಕಂತಹ ದೇವರು ಕಳ್ತನ ಆದವು, ಆದ್ರೆ ಅವರನ್ನೇ ಅವ್ರಿಗೆ ರಕ್ಷಣೆ ಮಾಡ್ಕೊಳಕ್ಕಾಗಲ್ಲ ಅಂದ್ರೆ ನಮ್ಮನ್ನೇನು ರಕ್ಷಣೆ ಮಾಡುವಂತಹದ್ದು ಅನ್ನೋದನ್ನು ನಾವು ಕ್ವಶನನ್ನು ಹಾಕೊಳ್ಬೇಕಾಗ್ತದೆ. ಮತ್ತು ನೀವು ಹೇಳ್ಬೋದು, ಮತ್ತು ಇಷ್ಟಲಿಂಗ ದೇವರಲ್ಲ, ದೇವರು ಅಂತೀರಿ, ಮತ್ತು ಅದು ಅದನ್ನು ರಕ್ಷಣೆ ಮಾಡ್ತದನ್ರಿ. ಇಲ್ಲ, ಅದು ದೇವರಲ್ಲ, ಅದು ದೇವರ ಕುರುಹು ಅಷ್ಟೇ, ದೇವನನ್ನು ತೋರಿಸುವಂತಹ ಕುರುಹು. ಈಗ ಕನ್ನಡಿ ಏನು, ಕನ್ನಡಿ ನಮ್ಮ ದೇಹದ ಸೌಂದರ್ಯವನ್ನು ನೋಡಿಕೊಳ್ಳಕ್ಕೆ ಬೇಕು. ಆದರೆ ದೇಹನೇ ಕನ್ನಡಿ ಅಲ್ಲ, ಆದರೆ ನಾವು ಕನ್ನಡಿ ಒಳಗೆ ನಮ್ಮ ದೇಹವನ್ನು ನೋಡ್ಕೋಬಹುದು. ಹಾಗೆ ಇಷ್ಟಲಿಂಗದಲ್ಲಿ ನಾವು ಪರಮಾತ್ಮನನ್ನು ಕಾಣಬಹುದು, ಆದರೆ ಅದೇ ಪರಮಾತ್ಮ ಅಲ್ಲ ಅಂತ ಹೇಳ್ತಾರೆ. ಮತ್ತು ಕೊನೆಯಲ್ಲಿ ಮತ್ತು ನಾವು ಕೂಡ ಪರಮಾತ್ಮ ಇಬ್ಬರು ಒಂದಾದಾಗ ನಾವೇ ಪರಮಾತ್ಮ ಆಗ್ತೀವಿ, ಪರಮಾತ್ಮನೇ ನಾವಾದಂಥ ಸಂದರ್ಭದೊಳಗೆ ಮತ್ತೊಬ್ಬರು ದೇವರಿಲ್ಲ ಅಂತ ತಿಳ್ಕೊಳ್ಳುವಂಥ ವಿಚಾರ ಕೂಡ ಇಲ್ಲಿ ಬರ್ತದೆ. ಇಷ್ಟೇ ಅಲ್ಲ, ನಮ್ಮ ಧರ್ಮದಲ್ಲಿ ಅನೇಕ ವಿಚಾರಗಳನ್ನು ಇಲ್ಲಿ ಶರಣರು ಹೇಳ್ತಾ ಬಂದರು. ಯಾರಾದರೂ ಆಗಲಿ, ಸೂಳೆಯ ಮಗನಾದರೂ ಏನು, ವೇಶ್ಯೆಯ ಮಗನಾದರೂ ಏನು, ಅವನು ಒಂದು ಸಲ ದೀಕ್ಷೆಯನ್ನು ತೆಗೆದುಕೊಂಡ್ರೆ ಅವನು ನಿಜವಾದ ಲಿಂಗವಂತನೇ ಅಂತ ಹೇಳ್ತಾ ಇರುವಂತಹ ಒಂದು ವಿಚಾರದಲ್ಲಿ ಅನೇಕರಿಗೆ ಈ ಲಿಂಗ ದೀಕ್ಷೆಯಿಂದ ಮೋಕ್ಷ ಸಿಕ್ತು. ಅದೇ ಸಿದ್ದರಾಮರು ಸ್ಥಾವರವನ್ನು ಆರಾಧಿಸುವಂಥ ಸಂದರ್ಭದೊಳಗೆ ಅಲ್ಲಮ ಪ್ರಭುಗಳು ಹೋಗಿ ಅವರ ಒಂದು ಮಾರ್ಗದರ್ಶನದಲ್ಲಿ ಅವರನ್ನು ಅನುಭವ ಮಂಟಪಕ್ಕೆ ಕರ್ಕೊಂಡು ಬಂದು ಅವರಿಗೆ ಲಿಂಗ ದೀಕ್ಷೆಯನ್ನು ಕೊಡುವಂಥ ವ್ಯವಹಾರವನ್ನು ಮಾಡ್ತಾರೆ. ಆವಾಗ ಸಿದ್ದರಾಮರು ನಿಜವಾದ ಒಂದು ಲಿಂಗಾಯತ ಧರ್ಮದ ಜಂಗಮರಾಗಿ ಸೇವೆಯನ್ನು ಸಲ್ಲಿಸ್ತಾರೆ ಅನ್ನುವಂಥದ್ದು. ಇಲ್ಲಿ ಇದು ಸ್ಥಾವರ ಲಿಂಗ ಅಲ್ಲ, ಇದು ಜಂಗಮ ಲಿಂಗವೇ ಆಗಿರೋದ್ರಿಂದ ಇಲ್ಲಿ ಯಾವುದೇ ಭೇದ ಭಾವ, ಜಾತಿ, ಕುಲ ಯಾವುದೂ ಇರೋದಿಲ್ಲ. ಇಷ್ಟಲಿಂಗದ ದೀಕ್ಷೆಯನ್ನು ತಗೋಬೇಕಂದ್ರೆ ಬಹಳ ಸುಂದರವಾಗಿ ಮತ್ತು ಅತಿ ಸುಲಭ ವಿಧಾನಗಳ ಮೂಲಕ ಇಷ್ಟಲಿಂಗ ದೀಕ್ಷೆಯನ್ನು ನಾವು ತೆಗೆದುಕೊಳ್ಳುವಂಥ ವಿಚಾರವನ್ನು ಮಾಡ್ತೀವಿ. ಮತ್ತು ಇದಕ್ಕೆ ಹೂವು ಏರಿಸಬೇಕು, ಪತ್ರೆನೇ ಏರಿಸ್ಬೇಕಂತಲ್ಲ, ನಾವು ಸ್ವಚ್ಛವಾದ ಮನಸ್ಸಿನಿಂದ ಏಕಾಂತವಾಗಿ ಕುಳಿತುಕೊಂಡು ಎಲ್ಲಾದರೂ ಸ್ವಲ್ಪ ಬೆಳಕಿದ್ದಲ್ಲಿ ಕೂತ್ಕೊಂಡು ಆ ಲಿಂಗವನ್ನು ಇಟ್ಕೊಂಡಿರ್ತಕ್ಕಂಥದ್ದನ್ನು ಈ ಎಡಗೈಯಲ್ಲಿ ಇಟ್ಕೊಂಡು ಇಲ್ಲಿ ಈ ಹಣೆಯ ಮೇಲೆ, ಅಂದರೆ ಮೂಗಿನ ತುದಿಯಲ್ಲಿ ಇಟ್ಕೊಂಡು ಏಕವಾಗಿ ಏಕಚಿತ್ತದಿಂದ ಲಿಂಗವನ್ನು ನೋಡ್ತಾ ಹೋಗಬೇಕು. ಇಲ್ಲಿ ಲಿಂಗವನ್ನು ನಾನು ನಿಮಗೆ ತೋರಿಸ್ತೇನೆ. ಈ ಲಿಂಗ ಇಷ್ಟು, ಇಲ್ಲಿ ಒಂದು ನಡುವ ಬಿಂದು ಇದೆ ಇಲ್ಲಿ, ಇದು ನಿಮಗೆ ಸರಿ ಕಾಣಿಸೋದಿಲ್ಲ, ಯಾಕಂದ್ರೆ ಇದು ನಾವು ಗೂಗಲ್ ಇಮೇಜಿಂದ ತೆಗೆದುಕೊಂಡಿರ್ತಕ್ಕಂಥ ಇಷ್ಟಲಿಂಗ. ಸೊ ನಿಜವಾದ ಇಷ್ಟಲಿಂಗವನ್ನು ತೋರಿಸ್ಬೇಕಂದ್ರೆ ಸಾಧ್ಯ ಆಗದಂತಹ ಮಾತು. ಹಾಗಾಗಿ ಈ ಇಷ್ಟಲಿಂಗದಿಂದ ಇಷ್ಟೆಲ್ಲ ಬೆನಿಫಿಟ್ಗಳು ನಮಗಿದ್ದಾವೆ. ನಾವೆಲ್ಲ ಕೂಡ ಇಷ್ಟಲಿಂಗ ದೀಕ್ಷೆಯನ್ನು ತೆಗೆದುಕೊಂಡು ಆ ಶರಣರ ಮಾರ್ಗದಲ್ಲಿ ನಡೆದು ನಾವೆಲ್ಲ ಕೂಡ ನಿಜ ಶರಣರಾಗೋಣ ಅಂತ ಹೇಳಿ ತಮ್ಮೆಲ್ಲರಿಗೂ ವಂದಿಸಿ, ಇವತ್ತಿನ ನಮ್ಮೊಡನೆ ಬಂದಿರತಕ್ಕಂಥ ಎಲ್ಲ ಶರಣರಿಗೂ ನಮಸ್ಕಾರವನ್ನು ತಿಳಿಸ್ತಾ ನಮ್ಮ ಕಾರ್ಯಕ್ರಮವನ್ನು ಮುಗಿಸ್ತಾ.